ಅವಾಗ ನಮಗೇನು ಹೌದು ಹೌದು, ಅವಾಗ ನೀವುಗಳ್ಯಾರು ಇರಲಿಲ್ಲ ನಮ್ಗೆ ಸಪೋರ್ಟ್ಗೆ.
ಎಕ್ಸ್ಕ್ಯೂಸ್ ಮಿ ಟೈಮು ಮತ್ತೆ ಈಗ ಒಂದು ಸರಳ ಪ್ರೇಮ.
ಯಾಕಂದರೆ ತಲುಪಿಸೋರು ನೀವು ತಲುಪಿಸ್ಬೇಕಾಗಿತ್ತಲ್ಲ, ಪ್ರತಿಯೊಬ್ಬ ವೀಕ್ಷಕನು ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ತಲುಪಿಸೋರು ನೀವುಗಳಿದ್ರಿ. ಸೊ ಅವಾಗ ಯಾರೂ ಇರಲಿಲ್ಲ, ಇದ್ರೆ ಕೆಲವೇ ಕೆಲವು ಇದು ಅಂದರೆ ಈ ಥರ ಮೀಡಿಯಾ ವೈಭೀಕರಣ ಇರಲಿಲ್ಲ ನಮ್ಗೆ ಆ ಥರ. ಸೊ ಅವಾಗೆಲ್ಲ ಪೇಪರ್ ನಿಮಗೆ ಗೊತ್ತೇ ಇದೆ, ಎಲ್ಲ ನಾಲ್ಕು ನಾಲ್ಕು ಸ್ನೇಹಿತರುಗಳು ಒಳ್ಳೆ ಇದು, ಬಟ್ ಬೆನ್ ತಟ್ಟೋ ಸ್ನೇಹಿತರುಗಳಿದ್ರು, ಎಲ್ಲ ಪತ್ರಕರ್ತರು ನಮಗೆ. ಸೊ ಅಷ್ಟು ಬಿಟ್ಟರೆ ಸ್ಟ್ರಗಲ್ ಅಂತೇನಿಲ್ಲ. ಎಲ್ಲ ಸಿನಿಮಾ ರಿಲೀಸ್ ಆದಾಗ ಚೆನ್ನಾಗಿತ್ತು ಅಂದ ತಕ್ಷಣ ಆಟೋಮೆಟಿಕ್ಕಾಗಿ ಜನ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡೋರು, ನಾವೇನು ಭಜನೆ ಮಾಡೋ ಅವಶ್ಯಕತೆ ಇರಲಿಲ್ಲ. ಸೊ ಇವಾಗ ಏನಾಗಿದೆ, ಅಟ್ಲೀಸ್ಟ್ ನಾವು ಹೇಳ್ತೀವಿ ನಿಮ್ಮ ಮುಖಾಂತರ, ಒಳ್ಳೆ ಸಿನಿಮಾ, ಒಳ್ಳೆ ಒಳ್ಳೆ ಚಿತ್ರ ಮಾಡಿದ್ದಾರೆ, ದಯವಿಟ್ಟು ಬಂದು ಎಲ್ಲ ನೋಡಿ ಪ್ಲೀಸ್, ಹರಸಿ ಹಾರೈಸಿ ಅಂತ ಕೇಳ್ತೀವಿ. ಸೊ ಅಷ್ಟೇ ಡಿಫ್ರೆನ್ಸ್.
ಪರ್ಟಿಕ್ಯುಲರ್ ಆಗಿ ಅದೇ ಈಗ ದೊಡ್ಡ ಮನೆಗೆ ತುಂಬಾ ಆಪ್ತರು, ಆ ವಿಚಾರ ಹೇಳಿದ್ರಿ. ವಿನಯ್ ಅವರ
ನಾನು ಮೊದಲನೇದಾಗಿ ಹೇಳ್ಬೇಕಂದ್ರೆ ವಿನಯ್ ನನಗೆ ತುಂಬ ಕ್ಲೋಸ್ ಫ್ರೆಂಡ್ ಬೇಸಿಕಲಿ. ಯಾಕೆಂದರೆ ನಾನು ವಿನಯ್ ಅವ್ರಿಗೆ ಸಿನಿಮಾ ಮಾಡಬೇಕಾಗಿತ್ತು.
ಅದೇ ನೀವು ಒಂದು ಸಿನಿಮಾ
ಸೊ ಕೆಲವು ಕಾರಣಾಂತರ ಏನೋ ಗೊತ್ತಿಲ್ಲ ನನಗೆ ಇದೇನೋ ಆಗಲಿಲ್ಲ. ಸೊ ಆ ಟೈಮಲ್ಲಿ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಫ್ಯೂಚರಲ್ಲಿ ಖಂಡಿತವಾಗ್ಲೂ ವಿನಯ್ ಅವ್ರ ಜೊತೆ ಕೆಲಸ ಮಾಡ್ತೀನಿ, 100% ಮಾಡ್ತೀನಿ. ಯಾಕೆಂದರೆ ಈ ಜೆಂಟ್ಲ್ಮನ್, ನಾನು ಸುನಿ ಅವ್ರು ಅದೇ ಮಾತಾಡ್ತಿದ್ವಿ ಇಂಟ್ರೋದಲ್ಲಿ, ಅವ್ರು ಎಷ್ಟು ಹಂಬಲ್ಲಾಗಿ, ನಾವು ಮನೆಗೆ ಹೋದರೆ ಎಷ್ಟು ಪ್ರೀತಿಯಿಂದ ಎಷ್ಟು ಹಂಬಲ್ಲಾಗಿ ಈ ಅಪ್ಪೋರು ಶಿವಣ್ಣ ಎಲ್ಲ ಮಾತಾಡ್ಸೋರು ನಮ್ಮನ್ನ, ಆ ಥರ ಮಾತಾಡಿಸ್ತಾರೆ ಅವರು. ತುಂಬ ಹಂಬಲ್ ಹುಡುಗ, ಆಮೇಲೆ ತುಂಬ ಡೌನ್ ಟು ಅರ್ತ್ ಹುಡುಗ. ಆ ದೊಡ್ಡ ಮನೇಲಿ ಮೊಮ್ಮಗ ಅಂತ ಅನ್ಸೋದೇ ಇಲ್ಲ, ಅಷ್ಟು ಸಿಂಪಲ್ ಹುಡುಗ. ಅದು ಸಿಂಪಲ್ ಸುನಿ ಅವ್ರ ಜೊತೆ ಸೇರ್ಕೊಂಡು ಒಳ್ಳೆ ಸಿನಿಮಾ ಕೈ ಹಾಕಿ ಒಳ್ಳೆ ಸಿನಿಮಾ ಹಿಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ನನಗೂ ಏನಾದರೂ ಖಂಡಿತವಾಗ್ಲೂ ಒಂದು ಒಳ್ಳೆ ಥಾಟ್ ಬಂದರೆ ಅವರೊಟ್ಟು ಕೆಲಸ ಮಾಡೋ ಅದೃಷ್ಟ ಸಿಗಲಿ ಅಂತ ಕೇಳ್ತೀನಿ.
ಸರ್, ಅಂದ್ರೆ ಈಗ ಅವಾಗ ನೀವು ಅನ್ಕೊಂಡಿದ್ರಿ ಸರ್ ವಿನಯ್ ಅವ್ರಿಗೆ ಆಕ್ಷನ್ ಕಟ್ ಹೇಳ್ಬೇಕಂತ, ಈಗ ಸಿನಿಮಾ ನೋಡಿದ್ಮೇಲೆ ಕತೆ ಹೆಂಗ್ ಚೇಂಜ್ ಮಾಡ್ಬೇಕಂತ ಚಾಲೆಂಜ್ ಆಗ್ತಿದೆ
ಇಲ್ಲ, ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಅಂತಂದರೆ ಅವಾಗ ಸ್ವಲ್ಪ ನಾನು ಆ್ಯಕ್ಷನ್ ಓರಿಯೆಂಟೆಡ್ಗೆ ಹೋಗಿದ್ದೆ, ಇವಾಗ ನೋಡಿದ್ರೆ ಒಳ್ಳೆ ಲವರ್ ಬಾಯ್ಗೆ ತೋರಿಸಿದ್ದಾರೆ ಸುನಿ ಅವರು. ತುಂಬ ಒಂದು ಅಂದರೆ ಅಕ್ಕಪಕ್ಕದ ಮನೆ ಹುಡುಗ, ರಸ್ತೆಲಿ ಹೋಗ್ಬೇಕಾದ್ರೆ ಯಾರೋ ಒಂದು ನಾಲ್ಕೈದು ಜನ ಹುಡುಗರು, ಈ ಥರ ಅಂದರೆ ತುಂಬ ರಿಯಲಿಸ್ಟಿಕ್ಕಾಗಿ ಅನಿಸುತ್ತೆ. ಈ ಸಿನಿಮಾ ನೋಡಿದಾಗ ಡೈಲಿ ರುಟೀನ್ ಲೈಫಲ್ಲಿ ಈ ಥರದ ಕ್ಯಾರೆಕ್ಟರ್ಗಳು ಸುಮಾರು ಇವೆ. ನಾವು ಅಬ್ಸರ್ವ್ ಮಾಡಿದ್ರೆ ನನ್ನ ಸುತ್ತಮುತ್ತ ನನ್ನೊಟ್ಟಿಗೆ ನನ್ನ ಟೀಮ್ ಇದೆ, ಒಂದು ಹತ್ತತ್ರ 30-35 ಜನ ಟೀಮ್ ಇದೆ. ಆ ಹುಡುಗರದೇ ಒಂದೊಂದು ಚರಿತ್ರೆ ಕೇಳಿದ್ರೆ ಈ ಥರ ದಿನನಿತ್ಯ ನಡೀತಾನೆ ಇರ್ತವೆ. ನಾನೇ ರೇಗಿಸ್ತಾ ಇರ್ತೀನಿ ನಮ್ಮ ಹುಡುಗರನ್ನೆಲ್ಲ. ಸೊ ಆ ಥರ ಒಂದು ರಿಯಲಿಸ್ಟಿಕ್ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ತುಂಬ ಎಲ್ಲೋ ನಾರ್ಮಲ್ ವ್ಯಕ್ತಿ, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಲಿ, ಒಂದು ಹುಡುಗ ಆಗಲಿ, ಒಂದು ಕಾಲೇಜ್ ಬಾಯ್ ಆಗಲಿ, ಈ ಥರ ನಾರ್ಮಲ್ ತುಂಬ ಇಷ್ಟ ಆಗ್ತಾನೆ. ದಾಡಿ ಬಿಟ್ಕೊಂಡು ಮತ್ತು ಸ್ಟೈಲು ಮತ್ತು ಸಟ್ಲಾಗಿ ಆ್ಯಕ್ಟ್ ಮಾಡ್ಯಾರ. ಎಲ್ಲೋ ಒಂದು ಕಡೆ ತುಂಬ ವೈಭೀಕರಣ ಮಾಡಿಸಿಲ್ಲ ಸುನಿ ಅವರು, ಸಟ್ಲಾಗಿ ತುಂಬ ಇಷ್ಟ ಆಗ್ತಾರೆ ವಿನಯ್ ಅವರು ಮಾತ್ರ.
ಸರ್. ಕೇಡಿಗೆ 100 ಬಂದಿದಲ್ಲ ಸರ್, ಹೇಳ್ಬೋದು.
ಏನು ನಡೀತಾ ಇದೆ ಹೇಳ್ತೀನಿ. <laughs> ಸೊ ಒಂದು ನಮ್ಮ ಸುನಿ ಸಿನಿಮಾ ಓನ್ಲಿ <laughs> ಖಂಡಿತವಾಗ್ಲು ನಂದು ಇದ್ದೇ ಇದೆ, ಹೇಳ್ತೀನಿ ಎಲ್ಲರಿಗೂ. And thank you so much, Sunday ಬಂದಿದ್ದೀರಿ.
ಕೊನೆಯದಾಗಿ ಸಂಗೀತಕ್ಕೂ ಮತ್ತೆ ನಿಮ್ಮ ಸಿನಿಮಾಗಳಿಗೂ ತುಂಬಾ ಕನೆಕ್ಟಿವಿಟಿ ಇರುತ್ತೆ. ಸೊ ಅದೇ ರೀತಿ ಎಳೆ ಇಟ್ಕೊಂಡು ಒಂದು ಸಿನಿಮಾವನ್ನ ಮಾಡಿದ್ದಾರೆ. ಸೊ ಎಲ್ಲ ಒಂದ್ ಕಡೆ ನೋಡಿದಾಗ
ಹೌದು ಹೌದು, ಮ್ಯೂಸಿಕ್ ಅದೇ ನಾನು ಹೇಳೋದು. ನಾನು ಏನಕ್ಕೆ ಅಷ್ಟು ಇಷ್ಟಪಟ್ಟು ಬಂದು ಅಂದರೆ ತುಂಬ ಇದಾಗಿ ಓಡ್ ಬಂದು ಸಂಡೇ ಸಿನಿಮಾ ನೋಡಿದೆ ಅಂದರೆ because of music. ಆಮೇಲೆ ಆಲ್ಮೋಸ್ಟ್ ಸುನಿ ಸಿನಿಮಾಗಳು ನೀವು ಯಾವುದೇ ತಗೊಂಡ್ರು ಸಾಂಗ್ಸ್ಗಳು ಚೆನ್ನಾಗಿ ಕತೆ ಹೇಳ್ಕೊಂಡು ಹೋಗಿರ್ತಾರೆ. ನಮ್ಮ ಥರ ಎಲ್ಲ ಕಟ್ ಮಾಡಿರೋ ಸಾಂಗು ವಾವ್ ಅಂತ ವೈಬ್ ಕ್ರಿಯೇಟ್ ಕೆಲಸಲ್ಲ, ತುಂಬ ಚೆನ್ನಾಗಿ ಮಾಡಿ. ಆಮೇಲೆ ವೀರ್ ಸಮರ್ಥ ನನಗೆ ಹಳೆ ಫ್ರೆಂಡು, ನಾನು ಸುಮಾರಲ್ಲೇ ಒಂದು 10-12 ಇಯರ್ಸ್ ಹಳೆ ಫ್ರೆಂಡು ವೀರ್ ಸಮರ್ಥ ಅವರು. ನಾನು ಅವರೊಟ್ಟಿಗೆ ಕೆಲಸ ಮಾಡೋಕ್ಕಾಗಿತ್ತು. ಸೊ ನಡೀತಾ ಇದೆ. ಕಾಲ ಕೂಡ ಕಾಲ ಏನಿಲ್ಲ ಮಗನೇ, ನಡೀತಾ ಇದೆ. ನಾನು ಯಾವಾಗ ಕೆಲಸ ಮಾಡ್ತೀನಿ ಒಟ್ಟಿಗೆ. ಸೊ ಅತಿ ಶೀಘ್ರದಲ್ಲೇ.
ಸರ್, ಅದು ನಮ್ ಕನಸಿದೆ ಸರ್.
ಏ ಇಲ್ಲ ಇಲ್ಲ, ಅಯ್ಯಯ್ಯೋ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಮೂಕನಾಗಬೇಕು ಅನ್ನೋದು ಆ ಎಳೆ ಫ್ರೆಶ್ ಆಗಿ ಕೇಳುತ್ತಲ್ಲ.
ಯಾ ಹೊಸ ಹೊಸ ಸಾಂಗ್, ಹೊಸ ಸ್ಟೈಲ್ ಸಾಂಗ್ ಅದು. ನಿಜವಾಗ್ಲೂ ಭಾಳ ಆಂಟ್ ಆಗುತ್ತೆ. ಯಾಕಂದರೆ ಅದು ಒಂದು ಲೈನ್ ಇಟ್ಕೊಂಡು ಎಂಟೈರ್ ಸಿನಿಮಾನ ಕ್ಯಾರಿ ಮಾಡ್ಕೊಂಡು ಹೋಗ್ಯಾರ ಸುನಿ ಅವರು. ಒಂದು ಲೈನ್ ಸಾಂಗ್ ಇಟ್ಕೊಂಡು ಎಂಟೈರ್ ಥೀಮ್ನ, ನಾವು ಕೆಲವು ಟೈಮಲ್ಲಿ ಥೀಮ್ಗಳು ಮಾಡ್ಬಿಟ್ಟು ಅದನ್ನು ಪೇಸ್ಟ್ ಮಾಡ್ತೀವಿ, ಆ ಥರ ಅದೊಂದು ಸಾಂಗ್ ಇಟ್ಬಿಟ್ಟು ಕಥೆನ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಯಾರೆ. ಇವಾಗಲೂ ಖುಷಿ ಅನಿಸುತ್ತೆ. ಆಮೇಲೆ ಮೈಂಡಲ್ಲಿ ಥಿಯೇಟ್ರಿಂದ ಅದು ಬರ್ಬೇಕು, ಅದೇ ಗುನುಗುತ್ತೆ, ಅದೇ ಗುನುಗುತ್ತೆ. ನೈಸ್, ಅಲ್ಲ nice, super. Thank you so much. ಎಲ್ಲ ಸಂಡೇ ನಮಗೋಸ್ಕರ ಮತ್ತೆ thank you so much
Sir, ಈಗ ನಿಮ್ಮ ಸಿನಿಮಾ ಬಗ್ಗೆ ಏನು ಮಾತಾಡ್ಸಲ್ಲ ಹೇಗೆ ಅಂತ?
madam, thank you so much, thank you. ಏ ಎಲ್ಲ ನೀವು ಸ್ನೇಹಿತರು, ನಿಮ್ಮನ್ನು ಬಿಟ್ಟು ನಾನು ಏನು ಮಾಡ್ತೀನಿ ಹೇಳು? ಫಸ್ಟ್ ಆಫ್ ಆಲ್ ನಿಮ್ಮನ್ನು ಬಿಟ್ಟು ನಾನು ಏನೂ ಮಾಡೋಕ್ಕಾಗೋದಿಲ್ಲ.
ಎಲ್ಲ ಮಾಡಿದ್ಮೇಲೆ ನಮ್ಗೆ ಹೇಳ್ತೀರ ಅಷ್ಟೇ ಅಲ್ವಾ ಸರ್?
ಇಲ್ಲ, ರೆಡಿ ಆಗ್ತಿದೆ. ಯಾಕಂದರೆ ಮುಂಚೆ ಹೇಳಿದ್ರೆ ಮಗ ಏನೋ ಉತ್ಪ್ರೇಕ್ಷೆ ಏನೋ ಸಮಥಿಂಗ್ ಅನ್ಸುತ್ತೆ, ಮಾಡ್ತಾ ಹೋಗೋಣ. ಸೊ ಎಲ್ಲ ನಾವೆಲ್ಲ ಸೇರುವ ಏನು ನಿಮ್ಮ ಮುಂದೆ ಏನಿದೆ, ಇನ್ನೇನಿದೆ. Thank you so much, thank you, love you, thank you, thank you ಮಗನೇ.
ಸರಿ ಸರ್, ಆಯ್ತು. Thank you, all the best sir.